ಅಲ್ಲಿಂದ ನಾಟಕದಾಗ ಇರ್ತಿದ್ರು ಕೆಲವೊಂದು ಜೋಕರ್ಗಳು. ಈಗ ವಿಧಾನಸಭೆ ಒಳಗೂ ಜೋಕರ್ಗಳು ಬಂದ್ಬಿಟ್ಟಾರೆ. ನಾನು ನೋಡಿದೆ ಇವತ್ತ ರೋಡ್ಗಳು ನೋಡಿದಾಗೆ ಗುರ್ತಾಯ್ತು ಹೆಂಗೈತಿ ಪರಿಸ್ಥಿತಿ ಚಿಕ್ಕಬಳ್ಳಾಪುರದ ಅಂತೇಳಿ. ಆ ಜೋಕರ್ನ ಇಟ್ಕೊಂಡು ನನಗ್ಯಾಕೆ ಪ್ರತಿಕ್ರಿಯೆ ಕೇಳ್ತೀರಪ್ಪ? ಇಷ್ಟು ಮಸೂತಿ ಮ್ಯಾಗ ಒದರ್ತಾರಲ್ಲ, ಒಂದ್ ದಿವ್ಸ ಎಸ್ ಪಿ ಹೊರಗೆ ಬಂದ್ ಏನೋ ಒಂದ್ ಕೇಸ್ ಹಾಕ್ಯಾನ. ಯಾಕಂದ್ರೆ ಇಲ್ಲಿ ವಿರುದ್ಧ ಸಾಬರ ಸರ್ಕಾರ ಐತಿ, ಯಾಕಂದ್ರೆ ಇಲ್ಲಿ ವಿರುದ್ಧ ಸಾಬರ ಸರ್ಕಾರ ಐತಿ.
ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ಯತ್ನಾಳ್ ಅವರೇ, ತಾಕತ್ತಿದ್ರೆ ನನ್ನ ವಿರುದ್ಧ ನಿಂತು ನೀವು ಗೆದ್ದು ತೋರಿಸಿ ಅಂತೇಳಿ ಚಿಕ್ಕಬಳ್ಳಾಪುರದ PradeepEshwar, ಶಾಸಕರಾದಂಥ PradeepEshwar ಅವರು ಇದೇ ಯತ್ನಾಳ್ ಅವ್ರಿಗೆ ಚಾಲೆಂಜ್ ಹಾಕಿದ್ರು. ಇದೀಗ ಇದೇ ಯತ್ನಾಳ್ ಅವರು ಚಿಕ್ಕಬಳ್ಳಾಪುರದ ಕ್ಷೇತ್ರದಲ್ಲಿ ನಿಂತು PradeepEshwar ವಿರುದ್ಧ ಗುಡುಗಿದ್ದಾರೆ. ಜೊತೆಯಲ್ಲಿ ಸಿದ್ದರಾಮಯ್ಯನವರು, ಸಿ ಎಂ ಸಿದ್ದರಾಮಯ್ಯನವರು ಕುರಿತು ಕೂಡ ವ್ಯಂಗ್ಯವಾಗಿ ಟೀಕೆ ಕೂಡ ಮಾಡಿದ್ದಾರೆ. ಜೊತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿ ಎಂ ಆಗ್ತೀನಿ, ಜೆ ಸಿ ಬಿಗೆ ಮತ, ಇಡೀ ಕರ್ನಾಟಕಕ್ಕೆ ಹಿತ ಎನ್ನುವಂತಹ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ದಿನೇ ದಿನೇ ಯತ್ನಾಳ್ ಅವರ ಹವಾ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಕೇವಲ ಅವ್ರ ಭಾಗದಲ್ಲಿ ಮಾತ್ರ ಅಲ್ಲ, ಈ ಭಾಗದಲ್ಲೂ ಅಂದ್ರೆ ಮೊನ್ನೆ ನಡೆದಂತಹ ಗಣೇಶ ಉತ್ಸವ, ಸೊ ಅಲ್ಲೂ ಕೂಡ ಯತ್ನಾಳ್ ಅವರ ಆ ಜನಪ್ರಿಯತೆ ಎಲ್ಲರೂ ಕೂಡ ನೋಡಿ ಬೆರಗಾಗಿದ್ರು. ಇದೇನಿದು, ಸ್ವತಃ bjp ನಾಯಕರೇ ಸೇರಿದಂತ ಯತ್ನಾಳ್ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಸೇರಿದಂತ ಮದ್ದೂರ್ನಲ್ಲಿ ಸೇರಿದಂತ ಜನವನ್ನ ನೋಡಿ ಸ್ವತಃ bjp ಯ ನಮ್ಮ ರಾಜ್ಯ bjp ಯ ನಾಯಕರೇ ದಂಗಾಗಿ ಹೋಗಿದ್ರು. ಯಾಕಂದ್ರೆ ಹೇಳಿ ಕೇಳಿ bjp ನಾಯಕರಿಗೆ ಪ್ರತಿ ಬಾರಿ ಇಲ್ಲಿ ಎಸ್ಪೆಷಲಿ ಬಿ ಎಸ್ ಯಡಿಯೂರಪ್ಪನವರು ಜೊತೆಯಲ್ಲಿ ಅವರ ಮಕ್ಕಳಿಗೆ ಪ್ರತಿ ಬಾರಿ ಟಾಂಗ್ ಕೊಡ್ತಾ ಇರೋದು ಯಾರು ಅಂದ್ರೆ ಇದೇ ಯತ್ನಾಳ್ ಅವರು. ಇವರು ನೋಡಿ bjp ಯಿಂದ ಉಚ್ಚಾಟನೆ ಆದರೂ ಕೂಡ ಯತ್ನಾಳ್ ಅವರ ಆ ಒಂದು ಜನಪ್ರಿಯತೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅನ್ನೋದಕ್ಕೆ ಇದೇ ಒಂದು ಸಣ್ಣ ಎಕ್ಸಾಂಪಲ್. ಈಗ ಚಿಕ್ಕಬಳ್ಳಾಪುರಕ್ಕೆ ಬರೋದಾದ್ರೆ ಇದೇ ಚಿಕ್ಕಬಳ್ಳಾಪುರದ ಆ ಒಂದು ನೆಲದಲ್ಲಿ ನಿಂತು ಕಾರ್ಯಕ್ರಮ ಒಂದರಲ್ಲಿ ಒಂದು ಒಂದರಲ್ಲಿ PradeepEshwar ವಿರುದ್ಧ ದೊಡ್ಡ ಮಟ್ಟದಲ್ಲಿ ಒಂದು ರೀತಿ ವ್ಯಂಗ್ಯವಾಗಿ ಆಡಿರುವಂಥದ್ದು. ಎಷ್ಟು ವ್ಯಂಗ್ಯ ಮಾಡಿದ್ದಾರೆ ಅಂದ್ರೆ, ಒಂದು ರೀತಿ ಸರ್ಕಸ್ನಲ್ಲಿ ಕೆಲವರು ಜೋಕರ್ಗಳಿರ್ತಾ ಇದ್ರು. ಸೊ ಜೋಕರ್ಗೆ ಇಲ್ಲಿ PradeepEshwar ಅವ್ರನ್ನ ಹೋಲಿಕೆ ಮಾಡಿ ಆಡಿರುವಂಥ ಮಾತು. ಅದೇ ರೀತಿ ಸರ್ಕಸ್ನಲ್ಲಿ ಇರ್ತಿದ್ರಲ್ಲ ಜೋಕರ್ಗಳು, ಇದೀಗ ವಿಧಾನಸೌಧದಲ್ಲೂ ಜೋಕರ್ಗಳಿದ್ದಾರೆ ಎನ್ನುವಂಥ ಮಾತುಗಳನ್ನ ಇಲ್ಲಿ ಟೀಕೆಯನ್ನ PradeepEshwar ವಿರುದ್ಧ ಯತ್ನಾಳ್ ಅವರು ಮಾಡಿರುವಂಥದ್ದು. ಜೊತೆಯಲ್ಲಿ ರಸ್ತೆ ಬಗ್ಗೆ ಕೂಡ ಮಾಡ್ತಾರೆ. ಅಂದ್ರೆ PradeepEshwar ಚಿಕ್ಕಬಳ್ಳಾಪುರದಲ್ಲಿ ಏನ್ ಅಭಿವೃದ್ಧಿ ಮಾಡಿದ್ದಾರೆ, ರಸ್ತೆಗಳು ಹೆಂಗಿದೆ ಅಂತೇಳಿ ನಾನು ಈಗ ನೋಡಿದ್ದೇನೆ, ಬನ್ನಿ ನಮ್ಮ ಬಿಜಾಪುರಕ್ಕೆ ಬನ್ನಿ, ನಾವು ನಾವ್ ಏನ್ ಅಭಿವೃದ್ಧಿ ಮಾಡಿದೀವಿ ಅನ್ನೋದನ್ನ ತೋರಿಸ್ತೀವಿ ಅಂತೇಳಿ ಕೂಡ ಇಲ್ಲಿ PradeepEshwar ಅವರ ಕೆಲಸದ ಬಗ್ಗೆ ಕೂಡ ಇಲ್ಲಿ ಟೀಕೆಯನ್ನ ಮಾಡಿದ್ದಾರೆ. ಅಂದ್ರೆ ರಸ್ತೆಗಳು ಸರಿ ಇಲ್ಲ ಚಿಕ್ಕಬಳ್ಳಾಪುರದಲ್ಲಿ, PradeepEshwar ಏನೂ ಕೂಡ ಈ ಕ್ಷೇತ್ರದಲ್ಲಿ ಮಾತನ್ನ ಕೆಲಸ ಮಾಡಿಲ್ಲ, ಬರೀ ಮಾತಾಡ್ಕೊಂಡು ಡೈಲಾಗ್ ಹೊಡ್ಕೊಂಡೆ ಮಾಧ್ಯಮಗಳಲ್ಲಿ ಟಿವಿ ಚಾನೆಲ್ಗಳಲ್ಲಿ ಫೋರ್ಸ್ ಕೊಡ್ಕೊ ಕೊಟ್ ಕೊಟ್ಕೊಂಡೇ ಇರುವಂಥವ್ರು ಜನಗಳ ಪರವಾಗಿ, ಜನ ಏನು ಅಭಿವೃದ್ಧಿ ಪರವಾಗಿ ಯಾವುದೂ ಕೂಡ ಕೆಲಸ ಮಾಡಿಲ್ಲ, ರಸ್ತೆಗಳು ಚಿಕ್ಕಬಳ್ಳಾ ಚಿಕ್ಕಬಳ್ಳಾಪುರದಲ್ಲಿ ಸರಿ ಇಲ್ಲ ಎನ್ನುವಂಥ ಮಾತುಗಳನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೀವು ಯಾರನ್ನ ಗೆಲ್ಲಿಸಬೇಕು, ಮತದಾರರ ಕುರಿತು ಕೂಡ ಮಾತನಾಡಿದಾರಲ್ಲಿ ಅದೇ ವೇದಿಕೆಯಲ್ಲಿ. ಗೋಮಾತೆಯನ್ನ ಯಾರು ಒಪ್ಕೊಳ್ತಾರಲ್ಲ, ಗೋಮಾತೆಗೆ ಯಾರು ಒಪ್ಕೊಳ್ತಾರಲ್ಲ, ಗೋಮಾತೆಯನ್ನ ಯಾರು ಗೌರವಿಸ್ತಾರೆ, ಜೊತೆಯಲ್ಲಿ ನಮ್ಮ ಸನಾತನ ಧರ್ಮವನ್ನ ಯಾರು ಹಪ್ಕೊಳ್ತಾರಲ್ಲ, ಒಪ್ಕೊಳ್ತಾರಲ್ಲ ಅಂಥವ್ರಿಗೆ ನೀವು ಮತ ನೀಡಿ. ಯಾರೋ ಎಂಡ ಎಂಡ ಕೊಟ್ಟರು ದುಡ್ಡು ಕೊಟ್ರು ಅಂತೇಳಿ ಅಂಥವ್ರನ್ನ ಗೆಲ್ಸೋದಲ್ಲ ಅಂತೇಳಿ ಪರೋಕ್ಷವಾಗಿ ಇಲ್ಲಿ PradeepEshwar ಅವರ ಹೆಸರನ್ನ ಬಳಕೆ ಮಾಡಿಕೊಂಡು ಜೋಕರ್ ಅಂತೇಳಿ ಇಲ್ಲಿ ಹೀಯಾಳಿಸಿರುವಂಥದ್ದು ಯತ್ನಾಳ್ ಅವರು. ಅಷ್ಟೇ ಅಲ್ಲದೆ ಯತ್ನಾಳ್ ಅವರು ಮತ್ತೊಂದು ಇಲ್ಲಿ ಆರೋಪ ಮಾಡಿರೋದು ಏನು ಅಂತ ಅಂತಂದ್ರೆ, ಗಣೇಶ ಉತ್ಸವಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಡಿ ಜೆ ಹಾಕಿದ್ರೆ ಅದನ್ನು ಪ್ರಶ್ನೆ ಮಾಡ್ತೀರಿ, ಅಲ್ಲಿ ಕಾನೂನಾತ್ಮಕವಾಗಿ ಕ್ರಮವನ್ನು ತೆಗೆದುಕೊಳ್ತೀರಿ. ಅದೇ ಮಸೀದಿನಲ್ಲಾಗುವಂತಹ ಶಬ್ದ ಯಾರಾದ್ರೂ ಬಂದು ಪ್ರಶ್ನೆ ಮಾಡಿದ್ದೀರಾ? ಯಾಕಂದ್ರೆ ಯಾಕೆ ಮಾಡೋದಿಲ್ಲ ನೀವು, ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಯಾಕಂದ್ರೆ ಇದು ʻಸಾಬರʼ ಸರ್ಕಾರ ಅಂತೇಳಿ ಕೂಡ ಇಲ್ಲಿ ಸೊ ಟೀಕೆ ಮಾಡಿರುವಂಥದ್ದು. ಇದು ನಾವ್ ಹೇಳ್ತಾ ಇರುವಂಥ ಮಾತಲ್ಲ, ಸ್ವತಃ ಇದೇ ಯತ್ನಾಳ್ ಅವರು ಚಿಕ್ಕಬಳ್ಳಾಪುರದ ಆ ಒಂದು ವೇದಿಕೆಯಲ್ಲಿ ಆಡಿರುವಂಥ ಮಾತುಗಳು. ಜೊತೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ಕೂಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಿದ್ದರಾಮಯ್ಯನವರು ಆ ಮುಸ್ಲಿಮರ ಟೋಪಿ ಹಾಕೊಳ್ತಾರೆ, ಅದೇ ಒಬ್ಬ ಹಿಂದೂ ಬೊಟ್ಟಿಟ್ಕೊಂಡ್ರೆ ಅಥವಾ ಆ ಏನು ಪೇಟವನ್ನ ಧರಿಸೋದಕ್ಕೆ ಹೋದ್ರೆ ಅದು ಅದನ್ನು ನಿರಾಕರಿಸ್ತಾರೆ ಸಿದ್ದರಾ ಸಿ ಎಂ ಸಿದ್ದರಾಮಯ್ಯನವರು ಎನ್ನುವಂಥ ಆರೋಪವನ್ನು ಕೂಡ ಸೊ ಇಲ್ಲಿ ಯತ್ನಾಳ್ ಅವರು ಮಾಡಿರುವಂಥದ್ದು. ಜೊತೆಯಲ್ಲಿ ಇದೇನು ಹೊಸದಲ್ಲ, ಸಿ ಎಂ ಸಿದ್ದರಾಮಯ್ಯನವರು ಬಗ್ಗೆ ಮಾತನಾಡೋದಾಗ್ಲಿ ಅಥವಾ congress ಅವರ ವಿರುದ್ಧ ಹರಿಹಾಯ್ದು ಆಯೋ ಆಯೋದಾಗ್ಲಿ, ಜೊತೆಯಲ್ಲಿ bjp ವಿರುದ್ಧನೇ ಮಾತನಾಡಿರುವಂಥದ್ದು. ಅದಕ್ಕೆ ಇವ್ರಿಗೆ ಈ ಉಚ್ಚಾಟನೆ ಆಗಿರುವಂಥದ್ದು ಇದೇ ಕಾರಣಕ್ಕೆ. ಸ್ವಪಕ್ಷ ಅಂದ್ರೆ bjp ವಿರುದ್ಧನೇ bjpನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಯತ್ನಾಳ್ ಅವರು ಆರೋಪ ಮಾಡ್ತಾ ಇದ್ರು. ಹಂಗಾಗಿ ಇವ್ರಿಗೆ ಸಿ ಎಂ ಸಿದ್ದರಾಮಯ್ಯನವರು ಅಥವಾ ವಿರೋಧ ಪಕ್ಷದವರ ವಿರುದ್ಧ ಮಾತನಾಡುವಂಥದ್ದು ಇವರು ಇದೇನು ಹೊಸದಲ್ಲ ಅಂತ ಹೇಳ್ಬೋದು. ಇನ್ನು ಜೆ ಸಿ ಬಿ ಪಕ್ಷ ಅಂದ್ರೆ ಈಗಾಗಲೇ ಯತ್ನಾಳ್ ಅವ್ರ ಬಗ್ಗೆ ಕೇಳಿ ಬರ್ತಾ ಇರುವಂಥ ಮಾತೇನೆಂದ್ರೆ ಹಿಂದೂ ಹೊಸ ಪಕ್ಷ ಕಟ್ತಾರೆ, ಹೊಸ ಪಕ್ಷ ಕಟ್ತಾರೆ ಅಂತೇಳಿ. ಬಟ್ ಯತ್ನಾಳ್ ಅವ್ರಿಗೆ ಗೊತ್ತಿದೆ, ಇದೇ ಬಿ ಎಸ್ ಯಡಿಯೂರಪ್ಪನವರು bjp ತೊರೆದು ಪಕ್ಷ ಕಟ್ಟಿದಂಥ ಸಂದರ್ಭದಲ್ಲಿ, ಕೆ ಜೆ ಪಿ ಪಕ್ಷ ಕಟ್ಟಿದಂಥ ಸಂದರ್ಭದಲ್ಲಿ ಏನಾದ್ರು ಎನ್ನುವಂಥದ್ದು. ಯಾಕಂದ್ರೆ bjp ಬಿಜೆಪಿಯನ್ನ ತಳಮಟ್ಟದಿಂದ ಕಟ್ಟಿ ಬೆಳೆಸಿದಂಥ ಅಂತಹ ಯಡಿಯೂರಪ್ಪನವರೇ ಪಕ್ಷವನ್ನ ಕಟ್ಟಿ ಬೆಳೆಸೋದಕ್ಕೆ ಸಾಧ್ಯವಾಗಿಲ್ಲ. ಹಂಗೆ ಬೆಳೆದಿದ್ದು ಬೆಳೆಸಿದ್ದು ಯಾರಂದ್ರೆ JDS ಪ್ರಾದೇಶಿಕ ಪಕ್ಷ ದೇವೇಗೌಡರು, ಶ್ರೀಮಾನ್ ಸಹ ದೇವೇಗೌಡರು ಅವರ ಕೈಯಿಂದ ಮಾತ್ರ ಸಾಧ್ಯವಾಯಿತು. ಅವ್ರು ನೋಡಿ ಪ್ರದೇಶದ ಪ್ರಧಾನಮಂತ್ರಿ ಕೂಡ ಆದ್ರು, ಜೊತೆಯಲ್ಲಿ ಮುಖ್ಯಮಂತ್ರಿ ಆಗಿದ್ರು. ಈ ದೇಶದಲ್ಲಿ ಒಂದು ಮಾದರಿ ನಾಯ ಒಬ್ಬ ನಾಯಕ ಕೂಡ ಅಂತ ಎನ್ಸ್ಕೊಂಡ್ರು. ಜೊತೆಯಲ್ಲಿ ಪ್ರಾದೇಶಿಕ ಪಕ್ಷ JDS ಪಕ್ಷವನ್ನ ತಳಮಟ್ಟದಿಂದ ಕಟ್ಟಿ ಬೆಳೆಸಿದಂತ ಒಬ್ಬ ಧೀಮಂತ ನಾಯಕ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿ ಯಾರೊಬ್ರು ಕೂಡ ಸಕ್ಸಸ್ ಆಗೋದಕ್ಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಸೊ ಯತ್ನಾಳ್ ಅವ್ರಿಗೂ ಇದ್ರ ಇದರ ಅರಿವಿದೆ. ಬಟ್ ಆದರೂ ಕೂಡ ಹಿಂದುತ್ವದ ಒಂದು ಅಜೆಂಡಾ ಇಟ್ಕೊಂಡು ಜೆ ಸಿ ಬಿ ಪಕ್ಷ ಅಂದ್ರೆ ಜೆ ಸಿ ಬಿ ಪಕ್ಷವನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಹಿಂದೂ ಒಂದು ಹಿಂದೂ ಒಂದು ಸಿದ್ಧಾಂತದ ಮೇಲೆ ನಾನು ಪಕ್ಷವನ್ನು ಕಟ್ತೀನಿ, ಜೊತೆಯಲ್ಲಿ ಗೆದ್ದು ಸಿ ಎಂ ಆಗ್ತೀನಿ ಎನ್ನುವಂಥ ಸ್ವಂತ ಸ್ವತಃ ಅವರೇ ಹೇಳಿಕೆಗಳನ್ನ ಸೊ ಕೊಡ್ತಾ ಬರ್ತಾ ಇದ್ದಾರೆ ಯತ್ನಾಳ್ ಅವರು. ಇನ್ನು ಜೆ ಸಿ ಬಿ ನಾನು ಏನಾದರೂ ಸಿ ಎಂ ಆದ್ರೆ ಜೆ ಸಿ ಬಿಯನ್ನ ಹನ್ನೊಂದು ಜೆ ಸಿ ಬಿಯನ್ನ ಖರೀದಿ ಮಾಡಿ ಅದಕ್ಕೆ ಪೂಜೆ ಮಾಡಿ ಅದಾದ ನಂತರ ಕಾರ್ಯಾಚರಣೆ ಮಾಡ್ತೀನಿ ಅಂತೇಳಿ ಇಲ್ಲಿ ಮೂರು ಅಂಶಗಳನ್ನ ಇಲ್ಲಿ ಮಾಡಿದ್ದಾರೆ. ಜೆ ಸಿ ಬಿಯನ್ನು ಎಲ್ಲೆಲ್ಲ ನುಗ್ಗಿಸ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಯಾರು ಗುಡಿಗಳ ಮೇಲೆ ಅಥವಾ ಗಣಪತಿಗಳ ಮೇಲೆ ಕಲ್ಲು ಹೊಡಿತಾರಲ್ಲ, ಯಾರು ನಮ್ಮ ಹಿಂದುತ್ವಕ್ಕೆ ಅವಮಾನ ಮಾಡ್ತಾರಲ್ಲ, ಅಂಥವರ ಮನೆಯನ್ನ ಡಮಾರ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಯತ್ನಾಳ್ ಅವರು ಹೇಳಿದ್ದಾರೆ. ಇನ್ನೊಂದು, ಅಭಿವೃದ್ಧಿಗೋಸ್ಕರನೂ ಕೂಡ ಅಭಿವೃದ್ಧಿ ಮಾಡಬೇಕು ಅಂದ್ರೆ, ಕಾಮಗಾರಿ ಮಾಡಬೇಕು ಅಂದ್ರೆ ಜೆ ಸಿ ಬಿ ಬಳಸಬೇಕಲ್ಲ, ಅಲ್ಲೂ ಕೂಡ ಇದನ್ನ ಜೆ ಸಿ ಬಿಯನ್ನ ಬಳಕೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಮೊಗದೊಂದು ಕಡೆ ಮೂರನೇ ಪಾಯಿಂಟ್ ಏನ್ ಹೇಳಿದ್ದಾರೆ ಅಂತ ಅಂತ ನೋಡೋದಾದ್ರೆ, ಸಾವಿರಾರು ಕೋಟಿ ನೂರಾರು ಕೋಟಿ ಭ್ರಷ್ಟಾಚಾರ ಮಾಡ್ತಾರಲ್ಲ ಅಂಥವ್ರ ಅಂಥವ್ರ ಮೇಲೂ ಕೂಡ ಜೆ ಸಿ ಬಿಯನ್ನ ನುಗ್ಗಿಸ್ತೀನಿ, ದಾಳಿ ಮಾಡ್ತೀನಿ ಎನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಫೈನಲಿ ಇಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ನೋಡಿ ಯತ್ನಾಳ್ ಅವರು ದಿನೇ ದಿನೇ ಅವರ ವರ್ಚಸ್ಸು ಜನಪ್ರಿಯತೆ ಹೆಚ್ಚುತ್ತಲೇ ಇದೆ. ಅವ್ರನ್ನ ಉಚ್ಚಾಟನೆ, ಅವ್ರ ಪಕ್ಷದಿಂದ ಉಚ್ಚಾಟನೆ ಆಗಿದ್ರು ಕೂಡ ಒಂದಷ್ಟು ಬಿಜೆಪಿ ಮೇಲೆ ಒತ್ತಡ ಕೂಡ ಆಗ್ತಾ ಇದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಏನಂದ್ರೆ ಬಿಜೆಪಿಗೆ ಮತ್ತೆ ಯತ್ನಾಳ್ ಅವ್ರನ್ನ ಸೇರ್ಪಡೆ ಮಾಡಿಕೊಂಡ್ರೆ ಬಿಜೆಪಿ ಪಕ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅದರ ಲಾಭ ಹೆಚ್ಚು. ಹಾಗೊಮ್ಮೆ ಅವರನ್ನ ತಿರಸ್ಕಾರ ಮಾಡಿದ್ದೇ ಆದಲ್ಲಿ, ಪಕ್ಷದಿಂದ ಪರ್ಮನೆಂಟ್ ಆಗಿ ಉಚ್ಚಾಟನೆ ಮಾಡಿದ್ದೇ ಆದಲ್ಲಿ, ದೂರ ಇಟ್ಟಿದ್ದೇ ಆದಲ್ಲಿ ಬಿಜೆಪಿ ಪಕ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ತುಂಬಲಾರದಂತಹ ನಷ್ಟ ಆಗುತ್ತೆ ಎನ್ನುವಂಥ ಲೆಕ್ಕಾಚಾರಗಳು ರಾಜಕೀಯ ಪಂಡಿತರು ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಬಿಜೆಪಿಯ ಮತ್ತೆ ಮರಳಿ ಯತ್ನಾಳ್ ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕಾ ಅಥವಾ ಹಿಂದೂ ಹೊಸ ಪಕ್ಷವನ್ನ ಅವರು ಕಟ್ಟಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಬೇಕಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ eesanje News, ಇದು ಸಮಸ್ತ ಕನ್ನಡಿಗರ ಧ್ವನಿ.